ಎಲ್ಲರಿಗೂ ನಮಸ್ಕಾರ. ಸೋಷಿಯಲ್ ಮೀಡಿಯಾ ಎಲ್ಲ ಗಮನಿಸ್ತಾ ಇರ್ಬೋದು ನೀವು, ಸಾಕಷ್ಟು ಒಳ್ಳೆಯ ಬೆಳವಣಿಗೆ ಆಗ್ತಾ ಇದೆ. ಕಳೆದ ಹದಿಮೂರು ವರ್ಷಗಳಿಂದ ಏನು ಮಹೇಶಣ್ಣನ ಸಾರಥ್ಯದಲ್ಲಿ ಹೋರಾಟ ನಡೀತಾ ಇದೆ, ಸೌಜನ್ಯ ಎನ್ನುವ ಹೆಣ್ಣು ಮಗಳ ಒಂದು ನ್ಯಾಯಕ್ಕಾಗಿ ಹೋರಾಟ ನಡೀತಾ ಇದೆಯೋ ಅದಕ್ಕೆ ನ್ಯಾಯ ಅತಿ ಶೀಘ್ರದಲ್ಲಿ ನಾವೆಲ್ಲರೂ ನಿರೀಕ್ಷೆ ಮಾಡಬಹುದು. ಆ ರೀತಿಯ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಸೌಜನ್ಯ ಮಾತ್ರ ಅಲ್ಲ, ಅಲ್ಲಿ ನಡೆದಂತ ಪ್ರತಿಯೊಂದು ಅನಾಚಾರ, ಅತ್ಯಾಚಾರ, ಕೊಲೆ, ಅನ್ಯಾಯ ಎಲ್ಲಕ್ಕೆ ಕೂಡ ನ್ಯಾಯ ನಾವು ನಿರೀಕ್ಷೆ ಮಾಡಬಹುದು ಅಂತ ಅನಿಸ್ತಾ ಉಂಟು. ಪ್ರಕೃತಿ ಮುನಿದಿದೆಯೋ ಅಥವಾ ದೇವರೇ ಮುನಿದಿದ್ದಾರೋ ಗೊತ್ತಿಲ್ಲ. ಇಷ್ಟು ವರ್ಷಗಳ ಕಾಲ ದಬ್ಬಾಳಿಕೆ, ದೌರ್ಜನ್ಯ ಮಾಡಿಕೊಂಡು, ಮಾಡಬಾರದ ಅನಾಚಾರ ಮಾಡಿಕೊಂಡು, ದ ಧರ್ಮ ಮತ್ತು ದೇವರನ್ನು ಮುಂದಿಟ್ಟುಕೊಂಡು ಧರ್ಮೋದ್ಯಮ ಮಾಡುತ್ತಿದ್ದಂಥ ಮುಂಡಾಸುಧಾರಿಗಳ ಎಲ್ಲ ಬಣ್ಣ ಬಯಲಾಗುವಂಥ ಕಾಲ ಸನಿಹದಲ್ಲಿಯೇ ಇದೆ. ಸಮಾಜದ ಮುಂದೆ ಅವರ ಮುಖವಾಡ ಕಳಚುವಂತ, ಅವರು ಬೆತ್ತಲಾಗುವಂತ ಒಂದು ಸಂದರ್ಭ ಬಹಳ ಒಂದು ಹತ್ತಿರದಲ್ಲಿ ಇದೆ ಅಂತ ಭರವಸೆ ಮೂಡ್ತಾ ಇದೆ. ಇದೊಂದು ಒಳ್ಳೆಯ ಬೆಳವಣಿಗೆ. ದೇವರೇ ಕ ಒಂದು ಕೆಲವರನ್ನು ಇದಕ್ಕಾಗಿಯೇ ಕಳಿಸಿಕೊಟ್ಟನು ಅನ್ನುವ ಹಾಗೆ ಕೆಲವೊಂದು ವ್ಯಕ್ತಿಗಳು, ಕೆಲವೊಂದು ಲಾಯರ್ಗಳು, ಒಳ್ಳೆ ಒಳ್ಳೆಯ ಒಂದು ಪೊಲೀಸ್ ಅಧಿಕಾರಿಗಳು, ಇವರೆಲ್ಲರೂ ಕೂಡ ಈ ನ್ಯಾಯಕ್ಕೆ ಪೂರಕವಾದ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ, ಕೈ ಜೋಡಿಸ್ತಾ ಇದ್ದಾರೆ. ಇದೆಲ್ಲ ನಾವೆಲ್ಲರೂ ಖುಷಿ ಪಡುವಂತ ವಿಚಾರ. ಒಂದು ನೆಮ್ಮದಿಯ ನಿಟ್ಟುಸಿರು ಬಿಡಬಹುದು ಅಂತ ಅನಿಸ್ತಾ ಇದೆ. ಈ ಎಲ್ಲದರ ಮಧ್ಯೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏನಿದೆ, ದೀಪ ಆರುವ ಮುನ್ನ ಜೋರಾಗಿ ಉರಿಯುವಂತೆ ತಮ್ಮ ದಬ್ಬಾಳಿಕೆ, ದೌರ್ಜನ್ಯ, ಮೋಸ, ವಂಚನೆ ಇದೆಲ್ಲವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈಗಲೂ ಮನೆ ಮನೆಗೆ ಹೋಗ್ತಾರೆ, ದಬ್ಬಾಳಿಕೆ ಮಾಡ್ತಾರೆ, ಹೆದರಿಸ್ತಾರೆ, ಬೆದರಿಸ್ತಾರೆ, ಎಲ್ಲವನ್ನು ಮಾಡ್ತಾ ಇದ್ದಾರೆ. ನೀವು ಗಮನಿಸಿರ್ಬೋದು, ಮೊನ್ನೆ ಸಂಚಾರಿ ಸ್ಟುಡಿಯೋದ ಒಂದು ವಿಡಿಯೋದಲ್ಲಿ ಒಂದು ಮಹಿಳೆ ಯಾವ ರೀತಿ ಪ್ರಚೋದನೆ ಮಾಡ್ತಾ ಇದ್ಲು ಅಂದ್ರೆ, ಅವರನ್ನು ಮೊಬೈಲ್ ಹೇಳ್ಕೊಳ್ಳುವಂಥದ್ದು, ಅವರ ಮೈ ಮೇಲೆ ಕೈ ಹಾಕುವಂಥದ್ದು, ಅಂದ್ರೆ ಅವರು ಪ್ರಚೋದನೆಗೊಂಡು ಕೋಪಗೊಂಡು ಅವಳ ಮೇಲೆ ಕೈ ಹಾಕಬೇಕು, ಅವಳನ್ನು ದೂಡಬೇಕು, ಆಗ ಅವರ ಮೇಲೆ ಕೇಸ್ ಮಾಡಬೇಕು ಅನ್ನೋಂಥ ಹುನ್ನಾರದಿಂದ ಯಾವ ರೀತಿ ವರ್ತನೆ ಮಾಡ್ತಾ ಇದ್ಲು. ಒಂದು ಹೆಣ್ಣು ಅನ್ನುವುದನ್ನು ಕೂಡ ಅವಳು ಮರೆತಿದ್ಲು. ನಾನೊಂದು ಮಹಿಳೆ ಅನ್ನುವುದನ್ನು ಮರೆತು ವರ್ತನೆ ಮಾಡ್ತಾ ಇದ್ಲು. ಆದ್ರೆ ಅವರು ಅದಕ್ಕೆ ಬಲಿಯಾಗ್ಲಿಲ್ಲ. ಅವರು ಬಹಳ ಒಳ್ಳೆಯ ರೀತಿಯಲ್ಲಿ ಒಂದೇ ಒಂದು ಕೆಟ್ಟ ಶಬ್ದ ಬಳಸದೆ ಅಥವಾ ಯಾವುದೇ ರೀತಿಯಲ್ಲಿ ಅವರು ಇದು ವರ್ತನೆ, ಕೆಟ್ಟ ವರ್ತನೆ ತೋರಿಸಲಿಲ್ಲ. ಅಂದ್ರೆ ಇದನ್ನೆಲ್ಲ ನೋಡಿಕೊಂಡೇ ಬಂದವರು ಎರಡು ಮೂರು ವರ್ಷದಿಂದ. ಹಾಗಾಗಿ ಅದು ಯಾವುದಕ್ಕೂ ಅವರು ಬಲಿಯಾಗದೆ ಅವರು ಸೇಫ್ ಆಗಿದ್ದಾರೆ. ಈ ರೀತಿಯ ಒಂದು ವರ್ತನೆಯನ್ನು ಮಾಡಿ ಅವರನ್ನು ಈ ರೀತಿಯ ಟ್ರೈನಿಂಗ್ ಮಾಡಿ ಕಳಿಸ್ತಾರೆ, ಫೀಲ್ಡಿಗೆ ಇಳಿದಿದ್ದಾರೆ. ಅಂದ್ರೆ ಈಗ ಸಂಬಳ ಇಲ್ಲ ಅವರಿಗೆ, ಸಂಬಳವನ್ನು ಕೊಡ್ತಾ ಇಲ್ಲ. ಯಾಕೆಂದ್ರೆ ಟಾರ್ಗೆಟ್ ಉಂಟು, ಎಷ್ಟು ಕಲೆಕ್ಷನ್ ಮಾಡ್ಬೇಕು ಅವರು ವಾರಕ್ಕೆ, ಇದರ ಸಂಬಳ ಇಲ್ಲ. ಈಗ ಅದಕ್ಕೆ ಬೀದಿಗೆ ಇಳಿದಿದ್ದಾರೆ, ಮನೆ ಮನೆಗೆ ಬರ್ತಾ ಇದ್ದಾರೆ, ಮಾಡಬಾರದನ್ನು ಎಲ್ಲ ಮಾಡ್ತಾರೆ. ಎಲ್ಲ ರೀತಿಯಲ್ಲಿ ಕೂಡ ಎಲ್ಲವನ್ನು ಕೂಡ ಮೀರಿ, ಅಂದ್ರೆ ಮಾನ ಮರ್ಯಾದೆ ಅಂಜಿಕೆ ಎಲ್ಲವನ್ನು ಬಿಟ್ಟು ಅವರು ಕೆಲಸ ಮಾಡ್ತಾ ಇದ್ದಾರೆ. ಜನರಿಗೆ ನಾವು ಎಷ್ಟು ಸಮಯದಿಂದ ಹೇಳ್ತಾ ಇದ್ದೇವೆ, ನೋಡಿ ದಾಖಲೆಗಳು ಸರಿ ಇಲ್ಲ, ದಾಖಲೆಗಳು ಕೇಳಿ, ದಾಖಲೆ ಕೊಟ್ರೆ ಮಾತ್ರ ಕಟ್ಟಿ, ಹಣ ಕಟ್ಟಬೇಡಿ ಅಂತ ನಾವು ಯಾವತ್ತೂ ಮಾಹಿತಿ ಕೊಡ್ಲಿಲ್ಲ. ದಾಖಲೆಗಳು ಸರಿಯಾಗಿದ್ರೆ ಮಾತ್ರ ಹಣ ಕಟ್ಟಿ ಅಂತ ಹೇಳ್ತಾ ಇದ್ದೇವೆ. ದಾಖಲೆಗಳು ಯಾವುದು ಕೂಡ ಸರಿಯಾಗಿಲ್ಲ, ಯಾವುದೇ ರೀತಿಯ ಲೈಸೆನ್ಸ್ ಇಲ್ಲ ಅವರಿಗೆ, ಯಾವುದೇ ಜಿಲ್ಲೆಯಲ್ಲಿ ಲೈಸೆನ್ಸ್ ಇಲ್ಲ. ಸಿ ಸಿ ಖಾತೆ ಇಟ್ಟುಕೊಂಡು ಬ್ಯಾಂಕಲ್ಲಿ ಅವರ ವ್ಯವಹಾರ ಏನು ಮಾಡ್ತಾ ಇದ್ದಾರೆ ಅದು ಮಾತ್ರ ಇರುವುದು. ನಿಮ್ಮ ಸಂಘದ ಯಾವುದೇ ವ್ಯವಹಾರ ಬ್ಯಾಂಕಲ್ಲಿ ಇಲ್ಲ, ಬ್ಯಾಂಕಲ್ಲಿ ನಿಮ್ಗೆ ಯಾವುದೇ ರೀತಿಯ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಬ್ಯಾಂಕ್ ಒಪ್ಪಿಕೊಂಡಿದೆ. ಎಲ್ಲವನ್ನೂ ನಾವು ಮಾಹಿತಿ ಕೊಟ್ಟಿದ್ದೇವೆ ಎಲ್ಲ ರೀತಿಯಲ್ಲಿ ಕೂಡ. ಎಲ್ ಐ ಸಿ ಕಟ್ಟಿಸ್ತಾ ಇದ್ದಾರೆ, ಅದಕ್ಕೆ ರಿಸೀಟ್ ಇಲ್ಲ, ಅದು ನಿಮ್ಮ ಹೆಸರಲ್ಲಿ ಇಲ್ಲ, ನಿಮ್ಗೆ ಅದು ಸರಿಯಾಗಿ ಅವರು ಮುಂದೆ ಕೊಡುವುದಿಲ್ಲ ಅದರದ್ದು ಹಣ, ಎಲ್ಲವನ್ನು ಕೂಡ ನಾವು ಹೇಳಿದ್ದೇವೆ, ಎಲ್ಲ ರೀತಿಯ ಮಾಹಿತಿ ಕೊಟ್ಟಿದ್ದೇವೆ. ಆದ್ರೂ ಇನ್ನೂ ಕೂಡ ಕೆಲವರು ಇನ್ನೂ ಕೂಡ ಇಷ್ಟು ಗೊತ್ತಾದ ಮೇಲೂ ಜನರು ಕಟ್ತಾ ಇದ್ದಾರೆ, ಅವರ ಮೋಸದ ಬಲೆಯಲ್ಲಿ ಇನ್ನೂ ಕೂಡ ಸಿಲುಕಿ ಒದ್ದಾಡ್ತಾ ಇದ್ದಾರೆ. ಜನರಿಗೆ ಅರ್ಥ ಆಗುದಿಲ್ಲ. ಅಂದ್ರೆ.